ಬಾಲ್ಯದಿಂದಲೂ ನಮಗೆ ಹನುಮಂತ ಬ್ರಹ್ಮಚಾರಿ ಎಂದರೆ ಅವನು ಎಂದಿಗೂ ಮದುವೆಯಾಗಲಿಲ್ಲ, ಮಕ್ಕಳಿರಲಿಲ್ಲ ಎಂದು ಹೇಳಲಾಗುತ್ತದೆ. ಆದರೆ ಇದು ಪೂರ್ಣ ಸತ್ಯವಲ್ಲ, ಭಾಗಿಕವಾಗಿ ಮಾತ್ರ ನಿಜ. ಏಕೆಂದರೆ ತೆಲಂಗಾಣದಲ್ಲಿ ಶ್ರೀ ಸುವರ್ಚಲಾ ಸಹಿತ Hanuman ದೇವಾಲಯವಿದೆ. ತೆಲಂಗಾಣದ ಖಮ್ಮಂ ಜಿಲ್ಲೆಯ ಯಲುಂಡು ಗ್ರಾಮದಲ್ಲಿ ನೆಲೆಗೊಂಡಿರುವ ಈ ದೇವಾಲಯವು Hanuman ಮತ್ತು ಅವರ ಪತ್ನಿ ಸುವರ್ಚಲಾ ದೇವಿಯನ್ನು ಪೂಜಿಸುತ್ತದೆ. ಶ್ರೀ ಸುವರ್ಚಲಾ ಸಹಿತ Hanuman ದೇವಾಲಯವು ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಇಡೀ ದೇಶದಲ್ಲಿ Bajrangbali ಯನ್ನು ತನ್ನ ಪತ್ನಿಯೊಂದಿಗೆ ಪೂಜಿಸುವ ಏಕೈಕ ದೇವಾಲಯ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು, ವಿಶೇಷವಾಗಿ ಹೊಸ ದಾಂಪತ್ಯ ಜೋಡಿಗಳು ಈ ದೇವಸ್ಥಾನಕ್ಕೆ ತಮ್ಮ ಜೀವನದ ಮೊದಲ ಭೇಟಿ ಮಾಡುತ್ತಾರೆ. ಹಾಗಿದ್ದರೆ ಪ್ರಶ್ನೆ, ಹನುಮಂತನು ನಿಜವಾಗಲೂ ಮದುವೆಯಾದನೋ? ಪ್ರಶ್ನೆಗೆ ಉತ್ತರ ಹುಡುಕಲು ಹಳೆಯ ಧಾರ್ಮಿಕ ನಿಯಮಗಳು, ಜಾನಪದ ಕಥೆಗಳು, ಪ್ರಾದೇಶಿಕ ಪುರಾಣಗಳು ನಮಗೆ ಆಶ್ಚರ್ಯಕರ ಮಾಹಿತಿ ನೀಡುತ್ತವೆ. ಅದರ ಪ್ರಕಾರ ಹನುಮನಿಗೆ ಒಬ್ಬರಲ್ಲ, ಮೂವರು ಹೆಂಡತಿಯರಿದ್ದರು ಎಂದು ಹೇಳಲಾಗುತ್ತದೆ. ಇದೇ ಅಲ್ಲ, ವಾಲ್ಮೀಕಿ ರಾಮಾಯಣದ ಪಾತಾಳಕಾಂಡ ಹಾಗೂ ಆನಂದ ರಾಮಾಯಣ ಎರಡೂ ಹನುಮಂತನ ಪುತ್ರನ ಬಗ್ಗೆ ಉಲ್ಲೇಖ ಮಾಡುತ್ತವೆ. ಹಾಗಾದರೆ ಇದೆಲ್ಲ ನಿಜವೇ? ಹಾಗಿದ್ದರೆ ಹನುಮನನ್ನು ಏಕೆ ಇನ್ನೂ ಬ್ರಹ್ಮಚಾರಿ ಎಂದು ಕರೆಯುತ್ತಾರೆ? ಇಂದು ನಾವು ಈ ರಹಸ್ಯವನ್ನು ಬಿಚ್ಚಿದ್ದು ಆ ಮೂರು ಹೆಂಡತಿಯರ ನಿಜವಾದ ಕಥೆಯನ್ನು ತಿಳಿದುಕೊಳ್ಳುತ್ತೇವೆ. ಆದರೆ ಅದಕ್ಕೂ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ. ಹನುಮನ ಜ್ಞಾನಯಾತ್ರೆ. ಹನುಮನ ಜೀವನವು ಶಕ್ತಿ, ಭಕ್ತಿ ಮಾತ್ರವಲ್ಲ, ಜ್ಞಾನ, ಶಿಸ್ತು ಮತ್ತು ತಪಸ್ಸಿನ ಮಾದರಿ. ಯೌವನಕ್ಕೆ ಬಂದಾಗ ಹನುಮಂತನು ಅರಿತುಕೊಂಡ, ದೈಹಿಕ ಬಲ ಮಾತ್ರ ಸಾಕಾಗುವುದಿಲ್ಲ, ಮತ್ತಷ್ಟು ಜ್ಞಾನ ಅಗತ್ಯ. ಆತನನ್ನು ಈ ಅರಿವು ಸೂರ್ಯದೇವನ ಬಳಿಗೆ ಕರೆದುಕೊಂಡು ಹೋಯಿತು. ಬ್ರಹ್ಮಾಂಡದ ಪರಮಗುರು, ನಿರಂತರ ಚಲನಶೀಲ ಸೂರ್ಯನ ಶಿಷ್ಯರಾಗುವುದು ಸುಲಭವಲ್ಲ. ಆದರೂ ಹನುಮನ ಮಹಾಸಂಕಲ್ಪ ಈ ಅಸಾಧ್ಯವನ್ನು ಸಾಧ್ಯವನ್ನಾಗಿಸಿತು. ಸೂರ್ಯನ ಬಳಿಯಲ್ಲಿ ಸುತ್ತುತ್ತಾ ಹನುಮನು ವೇದ, ಯೋಗ, ತರ್ಕ, ನೀತಿ, ಜ್ಯೋತಿಷ್ಯ ಎಲ್ಲ ವಿದ್ಯೆಗಳನ್ನು ಕಲಿತ. ಆದರೆ ಒಂಬತ್ತನೆಯ ವಿದ್ಯೆ ಕಾಮಶಾಸ್ತ್ರ, ವಿವಾಹಿತ ಸ್ಥಾನದಲ್ಲಿ ಮಾತ್ರ ಅರಿವಾಗುವ ವಿದ್ಯೆ. ಹನುಮನಿಗೆ ಇದನ್ನು ಕೇಳಿದಾಗ ಅವನು ಕೈಜೋಡಿಸಿದ. ಸ್ವಾಮಿ, ನಾನು ಬ್ರಹ್ಮಚರ್ಯ ಪ್ರತಿಜ್ಞೆ ಮಾಡಿಕೊಂಡಿದ್ದೇನೆ, ಈ ವಿದ್ಯೆ ನನಗೆ ಸಾಧ್ಯವಿಲ್ಲ. ಸೂರ್ಯ ವಿವರಿಸಿದ, ಒಂಬತ್ತನೆಯ ವಿದ್ಯೆಯಿಲ್ಲದೆ ಉಳಿದ ಜ್ಞಾನ ಅಸಂಪೂರ್ಣ. ಅದಕ್ಕೆ ಪರಿಹಾರ ಕಂಡದ್ದು ಸುವರ್ಚಲ ಎನ್ನುವ ದಿವ್ಯ ರೂಪ.
ಸೂರ್ಯದೇವನ ಪ್ರಕಾಶದಿಂದಲೇ ಹುಟ್ಟಿದ ಆ ದಿವ್ಯ ಬಾಲೆಯನ್ನು ಹನುಮನ ಜೊತೆ ಔಪಚಾರಿಕವಾಗಿ ವಿವಾಹ ಮಾಡಲಾಯಿತು. ಇದು ಮನೆಯ ಜೀವನಕ್ಕಲ್ಲ, ಕೇವಲ ಜ್ಞಾನಪೂರ್ಣತೆಗಾಗಿ. ಜ್ಞಾನಪೂರ್ಣವಾದ ನಂತರ ಹನುಮ ಮತ್ತು ಸುವರ್ಚಲ ತಮ್ಮ ತಮ್ಮ ತಪಸ್ಸಿನ ಮಾರ್ಗಗಳನ್ನು ಹಿಡಿದರು. ಎರಡನೇ ವಿವಾಹ ಅನಂಗಕುಸುಮ. ಇದಕ್ಕಿಂತ ಮುಂದೆ ಪ್ರಾದೇಶಿಕ ಕತೆಗಳು ಹೇಳುವ ಮತ್ತೊಂದು ವಿವಾಹ, ವರುಣದೇವನ ಮಗಳು ಅನಂಗಕುಸುಮ. ಒಂದು ಕಾಲದಲ್ಲಿ ರಾವಣ ಮತ್ತು ವರುಣದೇವರ ನಡುವೆ ಸಾಗರ ಜಗತ್ತನ್ನು ಆಳುವ ಭಯಂಕರ ಯುದ್ಧ. ವರುಣ ಸೋಲಿನ ಅಂಚಿನಲ್ಲಿದ್ದಾಗ ಅವನು ಹನುಮನನ್ನು ಕರೆಯುತ್ತಾನೆ. ಹನುಮನ ಪ್ರವೇಶವಾದಂತೆಯೇ ಯುದ್ಧದ ದಿಕ್ಕೇ ಬದಲಾಗುತ್ತದೆ ಮತ್ತು ರಾವಣನ ಸಾಹಸಗಳು ಚೂರಾಗುತ್ತವೆ. ಕೃತಜ್ಞತೆಗಾಗಿ ವರುಣದೇವರು ತನ್ನ ಮಗಳನ್ನು ಹನುಮನಿಗೆ ನೀಡಲು ಬಯಸುತ್ತಾನೆ. ಹನುಮನು ಮತ್ತೆ ಹೇಳುತ್ತಾನೆ, ನಾನು ಬ್ರಹ್ಮಚಾರಿ, ಮದುವೆ ಸಾಧ್ಯವಿಲ್ಲ. ಆದರೆ ಅನಂಗಕುಸುಮ ಕೂಡ ತಪಸ್ಸಿನ ದಾರಿ ಹಿಡಿದವಳು ಎಂದು ತಿಳಿದು ಅವರಿಬ್ಬರದು ಲೌಕಿಕ ಸಂಬಂಧವಲ್ಲ, ದೈವಿಕ ಸಾಂಕೇತಿಕ ವಿವಾಹ. ಹೀಗಾಗಿ ಎರಡನೇ ವಿವಾಹವು ಜ್ಞಾನ ಧರ್ಮದ ಕಾರಣಕ್ಕಾಗಿ ಮಾತ್ರ. ಹನುಮನ ಮೂರನೇ ವಿವಾಹ ಮತ್ತು ಮಗನ ರಹಸ್ಯ. ಮೂರನೇ ಹೆಂಡತಿ ಧಾರಿಣಿ. ಹನುಮನ ವಿವಾಹಗಳ ಬಗ್ಗೆ ಪ್ರಾದೇಶಿಕ ಪುರಾಣಗಳು, ಜಾನಪದ ಕಥೆಗಳು ಇನ್ನೊಂದು ಹೆಸರನ್ನು ತೆರೆಯುತ್ತವೆ. ಧಾರಿಣಿ, ಕೆಲವು ಕಡೆ ಊರ್ಧ್ವ ಎಂದೂ ಕರೆಯಲ್ಪಡುವಳು. ಇವಳು ನಾಗಲೋಕಕ್ಕೆ ಸಂಬಂಧಿಸಿದ ದಿವ್ಯ ಕನ್ಯೆ ಎಂದು ನಂಬಿಕೆ. ನಾಗಲೋಕದ ಕುತೂಹಲಕಾರಿ ಘಟನೆ. ರಾಮಾಯಣದ ನಂತರದ ದಿನಗಳಲ್ಲಿ ಹನುಮನು ಯಾತ್ರೆಗಳನ್ನು ಮುಂದುವರಿಸುತ್ತಿದ್ದಾಗ ಒಮ್ಮೆ ನಾಗಲೋಕದಲ್ಲಿ ನಡೆದ ಮಹಾಸಂಕಟ ಅವನ ಗಮನಕ್ಕೆ ಬರುತ್ತದೆ. ನಾಗರಾಜನು ದುಷ್ಟಶಕ್ತಿಗಳಿಂದ ಕಂಗೆಟ್ಟು ಯಾರಿಂದಲೂ ರಕ್ಷಣೆ ಸಿಗದೆ ಕೊನೆಗೆ ಹನುಮನನ್ನು ಪ್ರಾರ್ಥಿಸುತ್ತಾನೆ. ಹನುಮನ ಪ್ರವೇಶ ಮತ್ತೇನು? ಅದ್ಭುತ ಶೌರ್ಯ, ಅಜೇಯ ಬಲ ಮತ್ತು ಧರ್ಮದ ರಕ್ಷಣೆ. ನಾಗಲೋಕ ಪುನಃ ಶಾಂತವಾಗುತ್ತದೆ. ಧನ್ಯತೆಯಿಂದ ನಾಗರಾಜನು ತನ್ನ ಪುತ್ರಿ ಧಾರಿಣಿಯನ್ನು ಹನುಮನ ಸಹಚರಿಯಾಗಿಸಲು ಬಯಸುತ್ತಾನೆ. ಮತ್ತೆ ಹನುಮನು, ನಾನು ಬ್ರಹ್ಮಚಾರಿ, ನಿರಾಕರ. ಆದರೆ ಧಾರಿಣಿ ಸಹ ಲೌಕಿಕ ಆಸೆಗಳಿಲ್ಲದ ತಪಸ್ವಿನಿ. ಅವಳು ಹೇಳುತ್ತಾಳೆ, ನನ್ನ ಜೀವನದ ಗುರಿ ಧರ್ಮಸೇವೆ ಮತ್ತು ತಪಸ್ಸು. ನಾನು ಹೆಂಡತಿಯ ಹಕ್ಕುಗಳನ್ನು ಬೇಡುವುದಿಲ್ಲ. ಹೀಗಾಗಿ ಈ ಮದುವೆಯು ಸಾಂಕೇತಿಕ ದೈವಿಕ ವಿವಾಹ, ಯಾವುದೇ ಗೃಹಸ್ಥ ಜೀವನವಿಲ್ಲದೆ. ಮಗನ ಜಾನಪದ ರಹಸ್ಯ Makardhwaja. ಈ ಕಥೆಯ ನಂತರ ಬಹುತೇಕರು ಕೇಳುವ ಪ್ರಶ್ನೆ, ಹಾಗಾದರೆ ಹನುಮಂತನಿಗೆ ಮಗ ಎಲ್ಲಿ ಹುಟ್ಟಿದನು? ಇದಾಗಿಯೇ ಬರುತ್ತಾನೆ Makardhwaja.
ಹನುಮಂತನು ಲಂಕೆಯನ್ನು ಸುಟ್ಟಾಗ, ವಾಲ್ಮೀಕಿ ರಾಮಾಯಣದಲ್ಲಿ ಹನುಮಂತನು ಲಂಕೆಗೆ ಬೆಂಕಿ ಹಚ್ಚಿದ ಪ್ರಸಂಗ ಎಲ್ಲರಿಗೂ ಗೊತ್ತೇ ಇದೆ. ಅದೊಂದು ಪುರಾಣದ ಪ್ರಕಾರ ಹನುಮನ ಬಾಲದ ಅಗ್ನಿ ಸಮುದ್ರಕ್ಕೆ ಬಿದ್ದಾಗ ಅದರ ಶಕ್ತಿಯ ಕಣವು ಒಂದು ಜಲಜೀವಿಯೊಳಗೆ ಸೇರುತ್ತದೆ. ಆಗ ಹುಟ್ಟಿದ ದಿವ್ಯ ಶಿಶು Makardhwaja. ಹನುಮಂತನು ಇವನನ್ನು ತಂದೆಯಾಗಿ ಉದ್ದೇಶದಿಂದ ಹೊಂದಿಲ್ಲ, ಆದರೆ ಅವನ ದಿವ್ಯತೆಯಿಂದ ಜೀವ ಉಂಟಾಯಿತು ಎಂದು ನಂಬಿಕೆ. ಮಕರಧ್ವಜನನ್ನು ಅಹಿರಾವಣ ದಾಸ್ಯ ಮಾಡುತ್ತಾನೆ ಮತ್ತು ಬಳಿಕ ಹನುಮನು ಅವನನ್ನೇ ಯುದ್ಧದಲ್ಲಿ ಎದುರಿಸಿ ಅವನು ತನ್ನ ಮಗನೆಂದು ತಿಳಿದು ಅದನ್ನು ಸ್ವೀಕರಿಸುತ್ತಾನೆ. ಹೀಗಾಗಿ Makardhwaja ಜನನ ಕಾಮಚೇತನೆಯಿಂದ ಅಲ್ಲ, ತಪೋಶಕ್ತಿ ಮತ್ತು ಅಗ್ನಿ ದಿವ್ಯತೆಯಿಂದ. ಹಾಗಾದರೆ ಹನುಮಂತನು ನಿಜಕ್ಕೂ ಬ್ರಹ್ಮಚಾರಿ ಯಾಕೆ? ಮೂರು ವಿವಾಹ, ಆದರೆ ಸಾಂಕೇತಿಕ. Makardhwaja ಆದರೆ ಲೌಕಿಕ ಸಂಭೋಗವಿಲ್ಲದೆ. ಜೀವನದ ಏಕೈಕ ಗುರಿ ರಾಮಸೇವೆ. ಮನಸ್ಸು, ಇಂದ್ರಿಯ, ಶರೀರ ಪೂರ್ಣ ನಿಯಂತ್ರಣ. ಅದಕ್ಕಾಗಿಯೇ ಹನುಮಂತ ನಿತ್ಯ ಬ್ರಹ್ಮಚಾರಿ. ಅವನು ಬಾಳಿ ಯುದ್ಧ ನಡೆಸಿ ಸೇವೆ ಮಾಡಿದ್ದು ಸ್ವಂತ ಆಸೆಗಾಗಿಯಲ್ಲ, ಧರ್ಮ, ಜ್ಞಾನ ಮತ್ತು ಶ್ರೀರಾಮನ ಅಪ್ಪಣೆಗಾಗಿ. ಹನುಮನಿಗೆ ಮೂರು ಸಾಂಕೇತಿಕ ವಿವಾಹಗಳು. ಸುವರ್ಚಲ ಸೂರ್ಯದೇವನ ಮಗಳು, ಅನಂಗಕುಸುಮ ವರುಣದೇವನ ಮಗಳು, ಧಾರಿಣಿ ನಾಗಲೋಕದ ದಿವ್ಯ ಕನ್ಯೆ, ಮಗ Makardhwaja ದೈವಿಕ ಉದ್ಭವ. ಇವೆಲ್ಲವೂ ಇದ್ದರೂ ಹನುಮಂತನು ನಿತ್ಯ ಬ್ರಹ್ಮಚಾರಿ. ಅವನ ಶಕ್ತಿ, ಭಕ್ತಿ ಮತ್ತು ಇಂದ್ರಿಯ ಜಯದ ಪ್ರತೀಕ. ಜಯ Bajrangbali.